ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರು ಈ ಸರ್ಕಾರಕ್ಕೆ ಬಹುಮತ ಕೊಟ್ಟಿದ್ದಾರೆ, ಈ ವಿಚಾರದಲ್ಲಿ ನಾವೇನು ಮಾತನಾಡಲ್ಲ. ಬೆಂಗಳೂರಲ್ಲಿ HD Kumaraswamy ಅವರು ಹೇಳಿಕೆ ಕೊಟ್ಟಿದ್ದಾರೆ. DK Shivakumar November 21ರಂದು ಪದಗ್ರಹಣ ಮಾಡ್ತಾರಾ? ಈ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟರು HD Kumaraswamy. ಅದು ಅವರ ಪಕ್ಷದಲ್ಲಿ ನಡೆಯುವ ತೀರ್ಮಾನ, ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ಸಣ್ಣತನ ಆಗುತ್ತೆ, ಪಕ್ಷದ ಉಳಿವಿಗೆ ಏನ್ ಬೇಕೋ ಆ ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಕೇಂದ್ರ ಸಚಿವ HD Kumaraswamy ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಹಳ ವಿಭಿನ್ನವಾದಂತ ಹೇಳಿಕೆ ಅದು. ಅಂದ್ರೆ ಇಲ್ಲಿವರೆಗೂ ಕೂಡ ಆಡಳಿತ ಪಕ್ಷದ ವಿರುದ್ಧ ಮಾತನಾಡ್ತಿದ್ರು, ಅಲ್ಲಾಗುವಂತ ಬೆಳವಣಿಗೆಗಳ ಬಗ್ಗೆ, ಕ್ರಾಂತಿ ಬಗ್ಗೆ ಹೇಳಿಕೆ ಕೊಡ್ತಾನೆ ಇದ್ರು. ಆದ್ರೀಗ ನೋಡಿ HD Kumaraswamy ಅವರು ಏನೋಪ್ಪ ಅವ್ರ ಪಕ್ಷದ ವಿಚಾರ ಅದು ನಮ್ಗೆ ಯಾಕೆ ಅನ್ನೋ ರೀತಿಯಾಗಿ ಕೈ ತೊಳ್ಕೊಂಡು ಹೇಳಿಕೆ ಕೊಟ್ಟಂಗೆ ಕಾಣಿಸ್ತಾ ಇದೆ.
ನಿನ್ನೆ ದಿನದ ಮುಖ್ಯಮಂತ್ರಿಗಳ ಹೇಳಿಕೆ ಬೇಜವಾಬ್ದಾರಿತನದ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ಶಿವಕುಮಾರ್ ಅವರು ಅನ್ನೋದು ಪ್ರಶ್ನೆ ಆಗೋಗುತ್ತೆ. DK Shivakumar ಅವರನ್ನ ಕೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ, ಮುಖ್ಯಮಂತ್ರಿಗಳೇ ನಡೆಯತಕ್ಕಂಥ ತೀರ್ಮಾನಗಳೇನಿದೆ ಅವರವ್ರಿಗೆ ಬಿಟ್ಟಂಥದ್ದು. ನಾನು ಆ ವಿಷಯದಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಸಣ್ಣತನ ಆಗುತ್ತೆ. ಅವರ ಪಕ್ಷದಲ್ಲಿ ಆ ಪಕ್ಷದ ಉಳಿವಿಗೆ ಏನೇನು ತೀರ್ಮಾನಗಳು ಮಾಡಬೇಕು ಅವರು ಮಾಡ್ಕೋಬೇಕು. ಅದು ಅವರ ಪಕ್ಷದಲ್ಲಿ ನಡೆಯತಕ್ಕಂಥ ತೀರ್ಮಾನಗಳೇನಿದೆ ಅವರವ್ರಿಗೆ ಬಿಟ್ಟಂಥದ್ದು. ನಾನು ಆ ವಿಷಯದಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಸಣ್ಣತನ ಆಗುತ್ತೆ. ಅವರ ಪಕ್ಷದಲ್ಲಿ ಆ ಪಕ್ಷದ ಉಳಿವಿಗೆ ಏನೇನು ತೀರ್ಮಾನಗಳು ಮಾಡಬೇಕು ಅವರು ಮಾಡ್ಕೋಬೇಕು. ಅದು ಅವರ ಪಕ್ಷದಲ್ಲಿ ನಡೆಯತಕ್ಕಂಥ ತೀರ್ಮಾನಗಳೇನಿದೆ.
ಎಸ್ ನೋಡಿ, ಏನಾದ್ರೂ ರಾಜ್ಯ ಸಚಿವ ಸಂಪುಟದಲ್ಲಿ ಬದಲಾವಣೆಗಳಾಗುತ್ತಾ ಅಥವಾ ಸಿಎಂ ಬದಲಾವಣೆ ಆಗುತ್ತಾ? ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಅಂತ ಬಂದಾಗ ಯಾರು ಸಂಪುಟದಲ್ಲಿ ಇರ್ತಾರೆ, ಇರಲ್ಲ, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಒಬ್ಬೊಬ್ಬರ ಸಚಿವರ ಹೇಳಿಕೆಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಅದೇ ರೀತಿ ಕೇಂದ್ರ ಸಚಿವ HD Kumaraswamy ಅವರು ಕೂಡ ಹೇಳಿಕೆ ಕೊಟ್ಟಿರೋದು ಅಂದ್ರೆ ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತೆ ನಾನ್ ಮಾತನಾಡಿದ್ರೆ ಸಣ್ಣತನ ಆಗ್ಬಿಡುತ್ತೆ. ಆಮೇಲೆ DCM DK Shivakumar ಅವರು 21ನೇ ತಾರೀಕು ಏನಾದ್ರೂ ಪದಗ್ರಹಣ ಮಾಡ್ತಾರಾ, ಸಿಎಂ ಆಗ್ತಾರಾ, ಇದಕ್ಕೂ ಕೂಡ ಅವರು ಅದೇ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಪಕ್ಷದಲ್ಲಿ ಆಗುವಂತ ಬದಲಾವಣೆಗಳಿಗೆ ಅಥವಾ ಅವ್ರ ಪಕ್ಷ ತೆಗೆದುಕೊಳ್ಳುವಂತ ನಿರ್ಧಾರಗಳಿಗೆ ನಾವ್ಯಾಕೆ ಮಾತನಾಡಬೇಕು, ಅದು ಸಣ್ಣತನ ಆಗುತ್ತೆ ಅಂತೇಳಿ. ಆಡಳಿತ ಪಕ್ಷ ಅಂತ ಬಂದಾಗ ಆ ಪಕ್ಷದ ವಿರುದ್ಧ ಮಾತನಾಡೋದಿರ್ಲಿ, ಟೀಕೆ ಮಾಡೋದಿರ್ಲಿ, ಅದೆಲ್ಲವೂ ಕೂಡ ವಿಪಕ್ಷಗಳಿಗೆ ಸಿಕ್ಕಿರುವಂತ ರೈಟ್ಸ್ ಆಗಿರುತ್ತೆ, ಮಾತನಾಡ್ಬೋದು. ಬಟ್ ಇಲ್ಲಿ DK Shivakumar ಅವರ ವಿಚಾರ ಆಗ್ಲಿ ಅಥವಾ ಸಿದ್ದರಾಮಯ್ಯನವರು ಏನಾದ್ರೂ ಸಿಎಂ ಸ್ಥಾನದಿಂದ ಕೆಳಗಿಳಿತಾರಾ, ಈ ವಿಚಾರಕ್ಕೆ HD Kumaraswamy ಅವರು ಪ್ರತಿಕ್ರಿಯೆ ಕೊಟ್ಟಿರುವಂತದ್ದೇನಿದೆ, ನನಗೆ ಈ ವಿಚಾರಣೆ ಬೇಡ ಅನ್ನೋ ರೀತಿಯಾಗಿ ಅವ್ರ ಹೇಳಿಕೆಯನ್ನು ಕೊಟ್ಟಿರೋದು. ಸಣ್ಣತನ ಆಗ್ಬಿಡುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡಿದ್ರೆ ಅಂತೇಳಿ ಒಂದ್ ರೀತಿ ಅಂತರವನ್ನ ಕಾಯ್ದುಕೊಳ್ಳುವಂತ ಪ್ರಯತ್ನವನ್ನ ಕೇಂದ್ರ ಸಚಿವ HD Kumaraswamy ಅವರು ಮಾಡಿದ್ದಾರೆ. ಇವತ್ತು ನವೆಂಬರ್ 1, ಇನ್ನು ಈಗ ಶುರುವಾಗಿದೆ ನವೆಂಬರ್. ನೋಡೋಣ ಏನಾದ್ರೂ ಅಂತ ಕ್ರಾಂತಿಗಳಾಗುತ್ತಾ, ಯಾರ್ಯಾರ ಬಾಯಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಬಂದಿದ್ಯೋ ಅದು ನಿಜ ಆಗುತ್ತಾ? ವಿಪಕ್ಷ ನಾಯಕ ಕೂಡ ಹೇಳ್ತಾ ಇದ್ರು ಆರ್ ಅಶೋಕ್ ಅವರು, ಕ್ರಾಂತಿ ಆಗೇ ಆಗುತ್ತೆ, ನಾನು ಭವಿಷ್ಯ ನುಡಿತಾ ಇದ್ದೀನಿ ಅಂತ. ಆ ಕ್ರಾಂತಿಯಿಂದಾಗಿ ಯಾರಿಗೆ ಲಾಟ್ರಿ ಹೊಡೆಯುತ್ತೆ, ಯಾರು ಸಚಿವ ಸ್ಥಾನ ಕಳ್ಕೊಳ್ತಾರೆ, ಏನ್ ಬದಲಾವಣೆಗಳಾಗಬಹುದು, ಅದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ. ಒಟ್ಟಲ್ಲಿ ಕಾಂಗ್ರೆಸ್ನಲ್ಲಿ ಬದಲಾವಣೆಗಳಾಗುತ್ತಾ ಆಗುತ್ತಾ ಸಾಕಷ್ಟು ಚರ್ಚೆ ಆಗ್ತಾನೆ ಇದೆ, ಡ್ರ್ಯಾಗ್ ಆಗ್ತಾ ಇದೆ. ಅದೆಲ್ಲದಕ್ಕೂ ಒಂದು ಅಂತ್ಯ ಹಾಡೋ ರೀತಿಯಾಗಿ ಸಂಪುಟ ಏನಾದ್ರೂ ವಿಸ್ತರಣೆ ಆದ್ರೆ ಅಥವಾ ಮತ್ತೇನಾದ್ರೂ ಬದಲಾವಣೆಗಳಾದ್ರೆ ಆಗ ಗೊತ್ತಾಗುತ್ತೆ, ಓ ಹೌದು ಚರ್ಚೆ ಮಾಡಿದ್ದಂತೆಯೇ ಆಗಿದೆ ಅಂತೇಳಿ. ಯಾರ್ಯಾರು ಏನೇನು ಭವಿಷ್ಯ ನೋಡ್ದಿದ್ರು ಅದು ನಿಜ ಆಗುತ್ತಾ ಸುಳ್ಳಾಗುತ್ತಾ ಅದೆಲ್ಲವೂ ಕೂಡ ಗೊತ್ತಾಗುತ್ತೆ.